ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನವ್ಯ ಪಂಥದ ಪ್ರಮುಖ ಕವಿಯತ್ರಿ ಅಂತ ಕರೆಸ್ಕೊಳ್ಳೋ ವೀಣಾ ಶಾಂತೇಶ್ವರ ಅವರು ಬರೆದಿರುವಂತಹ ಒಂದು ಕಥಾ ಸಂಕಲನ ಬಿಡುಗಡೆ. ಈ ಬಿಡುಗಡೆ ಕೃತಿಯಲ್ಲಿ ಬಿಡುಗಡೆ ಅನ್ನೋ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಇಲ್ಲಿ ಒಂದು ಸ್ಲೈಡ್ ಹಾಕಿದ್ದೀನಿ ನೋಡಿ. ಬಿಡುಗಡೆ ಕಥಾ ಸಂಕಲನದಲ್ಲಿ ಒಟ್ಟು ಎಷ್ಟು ಕಥೆಗಳು ಬರ್ತವೆ ಅಂದರೆ ಒಟ್ಟು 10 ಕಥೆಗಳು ಬರ್ತವೆ. ಕೃತಿ ಪರಿಚಯ ಇತ್ತು ಅಂತಂದರೆ ಇದನ್ನು ಹೇಳೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ಯಾರಾದರೂ ಬಿಡುಗಡೆ ಅನ್ನೋದು ಕೇವಲ ಒಂದೇ ಒಂದು ಕತೆ ಅಂತ ಅಂದ್ಕೊಂಡ್ಬಿಟ್ರೆ ತಪ್ಪಾಗುತ್ತಲ್ವಾ? ಅದು ಕಥಾ ಸಂಕಲನ, ಕಥಾಗುಚ್ಛ. ಅದರಲ್ಲಿ ಬಿಡುಗಡೆ ಅನ್ನೋದು ಒಂದು ಕತೆ ನಾನಿವತ್ತು ಹೇಳ್ತಾ ಇರೋಂಥದ್ದು. ಆ್ಯಸ್ ಯೂಶುವಲ್ ನನ್ನ ಕತೆ ಯಾವ ರೀತಿ ಇದೆಯೋ ಮುಂಚೆ ಅದನ್ನೇ ಹೇಳ್ಬಿಡ್ತೀನಿ, ನಂತರದಲ್ಲಿ ಆ ಕತೆ ಬಗ್ಗೆ ಮಾತಾಡೋಣ.
ಸರು, ಏಯ್ ಸರು, ಏಳಲ್ಲ, ಬೆಳಗಾಗಿ ಹೋಗಿ ಎಷ್ಟೊತ್ತಾತು? ಪ್ರೀತಿ ತುಂಬಿದ ಮೃದುವಾದ ದನಿಯಲ್ಲಿ ಆತ ಹೆಂಡತಿಯನ್ನು ಎಬ್ಬಿಸುತ್ತಿದ್ದ. ಬೆಳಗಿನ ಸವಿನಿದ್ದೆಯ ಮಂಪರಿನಿಂದ ಹೊರಬರಲು ಇಚ್ಛಿಸದ ಸರೋಜ ಮುಸುಕನ್ನು ಇನ್ನಷ್ಟು ಬಿಗಿಯಾಗಿ ಎಳೆದುಕೊಂಡಳು. ಆತ ಆಕೆಯ ಮುಸುಕು ಸರಿಸಿ ಹಣೆಯ ಮೇಲೆ ಹೂ ಮುತ್ತನ್ನೊತ್ತಿ ಮತ್ತೆ ಹೇಳಿದ, ಜಾಣ ಮರೆಯಲ್ಲ ನೀನು, ಏಳಮ್ಮ, ಇವತ್ತು ಸೋಮವಾರ, ಇಬ್ಬರು ಡ್ಯೂಟಿಗೆ ಹೋಗಬೇಕಲ್ವಾ? ಹಾಗೆ ಹತ್ತಾರು ನಿಮಿಷ ಮುದ್ದುಗರೆದರೂ ಆಕೆ ಏಳದಿದ್ದಾಗ ಎದ್ದು ಹೊರಡುತ್ತಾ ಆತನಿಂದ, ಹೋ, ನಿನ್ನೆ ರಾತ್ರಿ ಭಾಳ ತನಕ ಅಕೌಂಟ್ಸ್ ಬರ್ಕೋತಾ ಕೂತಿದ್ದೆಲ್ಲ, ಅದಕ್ಕೆ ನಿಂಗೆ ಇನ್ನೂ ನಿದ್ದೆ ಮುಗಿವಲ್ದು, ಅಡ್ಡಿ ಇಲ್ಲ, ಮಲ್ಕೋ, ನಾನಾ ಒಂದಿಷ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ, ಆಮೇಲೆ ಎದ್ದಿವಂತ. ಸರೋಜಾಗೆ ಅಂತಹ ಗಾಢ ನಿದ್ದೆಯೇನೂ ಹತ್ತಿರಲಿಲ್ಲ. ಆಕೆ ಮಂಚದ ಮೇಲೆ ಸುಖವಾಗಿ ಮಲಗಿದ್ದಂತೆಯೇ ಅಡುಗೆ ಮನೆಯಿಂದ ಕೇಳಿ ಬರುತ್ತಿದ್ದ ಸದ್ದುಗಳಿಗೆ ಕಿವಿಗೊಟ್ಟಳು. ಹಾಲು ಕಾಯಿಸುತ್ತಿದ್ದಾನೆ, ರವೆ ಹುರಿಯುತ್ತಿದ್ದಾನೆ, ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕುತ್ತಿದ್ದಾನೆ, ಚಹಾಕ್ಕೆ ಹೆಸರು ಇಡುತ್ತಿದ್ದಾನೆ, ಡಬ್ಬಿಗಳನ್ನು ತಡಕಾಡುತ್ತಿದ್ದಾನೆ. ಬಹುಶಃ ಸಕ್ಕರೆ ಸಿಕ್ಕಿಲ್ಲ, ತೆಗೆದಿರಿಸಿದ್ದು ಮುಗಿದಿರಬೇಕು. ದೊಡ್ಡ ಡಬ್ಬಿಯೊಂದು ಕಪಾಟಿನಲ್ಲಿದೆ. ಸರು, ಸಕ್ಕರೆ ಎಲ್ಲೆದಾ ಅಂತ ಬಹುಶಃ ಕೂಗುತ್ತಾನೆ. ಇಲ್ಲ ಇಲ್ಲ, ಹುಡುಕಾಟ ಮುಂದುವರಿಸಿದ್ದಾನೆ. ಮಲಗಿರುವ ಹೆಂಡತಿಗೆ ಡಿಸ್ಟರ್ಬ್ ಮಾಡಬಾರದೆಂದು ತಾನೇ ಹುಡುಕುತ್ತಿದ್ದಾನೆ. ಸಿಕ್ಕಿರಬೇಕು. ಸಿಗದೇ ಏನು, ಎಲ್ಲ ಸಾಮಾನುಗಳು ಅಡುಗೆ ಮನೆಯಲ್ಲೇ ಒಂದಲ್ಲೊಂದು ಡಬ್ಬಿಯಲ್ಲೋ ಅಥವಾ ಬಾಟಲಿಯಲ್ಲೋ ಇದ್ದೇ ಇರ್ತವಲ್ಲ, ಹುಡುಕಿಕೊಳ್ಳುವಷ್ಟು ವ್ಯವಧಾನ ಇರಬೇಕಷ್ಟೆ. ಸರು ಡಾರ್ಲಿಂಗ್, ಚಹಾ ತಿಂಡಿ ರೆಡಿ, ಈಗಾರ ಏಳು ಮಾರಾಯ್ತಿ, ಆತ ಒಳಗಿನಿಂದ ಕೂಗಿದ. ಹೌದು, ಈಗ ಏಳಲೇಬೇಕು, ಇಲ್ಲವಾದರೆ ತನ್ನ ಬ್ಯಾಂಕಿಗೆ ಅವನ ಆಫೀಸಿಗೂ ಹೊತ್ತಾಗಿ ಬಿಡುತ್ತದೆ.
ಹಾಯ್ ಸರು, ನೀ ಬ್ಯಾಂಕಿಂದ ಬಂದು ಭಾಳ ಹೊತ್ತಾತೇನು? ಸಾರಿ, ನನಗೆ ಲಘು ಬರ್ಲಿಕ್ಕಾಗಲಿಲ್ಲ ನೋಡ. ಇವತ್ತು ಪಗಾರ ದಿವಸ, ಆಫೀಸ್ನ್ಯಾಗ ಗದ್ಲೋ ಗದ್ಲ, ಎಲ್ಲರೂ ಪಗಾರ ಸಲುವಾಗಿ ಕಾಯ್ಕೊಂಡು ಕೂತಿರ್ತಾರ. ಎಲ್ರಿಗೂ ಕೊಟ್ಟು ಬರೋದ್ರಾಗ ತಡ ಆತು ನೋಡು. ಹಾಂ, ಇವತ್ತು ಶನಿವಾರ ಆಫ್ ಡೇ, ಅದ್ಕ ಮಧ್ಯಾಹ್ನ ಲಘುನೇ ಬಂದು ನಿನ್ನ ಮ್ಯಾಟ್ನಿ ಶೋಕ ಕರ್ಕೊಂಡು ಹೋಗ್ತೀನಂತ ಪ್ರಾಮಿಸ್ ಮಾಡಿದ್ನಲ್ಲ. I am very very sorry. ತನ್ನದಲ್ಲದ ತಪ್ಪಿಗಾಗಿಯೂ ಆತ ಕ್ಷಮೆ ಕೇಳುತ್ತಿದ್ದ. ಹೆಂಡತಿ ತನಗಾಗಿ ಕಾಯುವಂತೆ ಮಾಡಿದ್ದು, ಆಕೆಯ ಮನಸ್ಸಿಗೆ ಬೇಸರವಾಗಿರಬಹುದಾಗಿದ್ದು ಸರಿಯಲ್ಲ ಅಂತ ಆತನಿಗೆ ಅನಿಸುತ್ತಿತ್ತು. ತಾನು ತಪ್ಪು ಮಾಡಿದಾಗ ತಕ್ಷಣ ಅದಕ್ಕೆ ಪರಿಮಾರ್ಜನೆ ಮಾಡುವುದು ಆತನ ಸ್ವಭಾವ. ಹೋಗ್ಲಿ, ನೀ ಬ್ಯಾಸರ ಮಾಡ್ಕೊಂಬೇಡ, ಈಗ ಊಟ ಮಾಡಿ ರೆಸ್ಟ್ ತಕೊಳ್ಳೋಣ, ಸಂಜೆನಾಗ ಹೋಗೋಣಂತ ಸಿನಿಮಾಕ್ಕ. ಯಾವುದದು ನಿನ್ನ ಪೆಟ್ ಹೀರೋ ಶಮಿ ಕಪೂರ್ ಇದಾನಲ್ಲ, ಅವನ ಸಿನಿಮಾಕ್ಕ. ಹಾಗೆ ರಾತ್ರಿ ಅಡಿಗೆ ಪಡಿಗೆ ಏನು ಮಾಡಬೇಡ, ಕಾಮತ್ ಹೋಟೆಲ್ನಾಗ ಊಟ ಮಾಡೇ ಮನೆಗೆ ಬರೋಣಂತ. ನಿನ್ಗ ಅಲ್ಲಿಯ ಚೈನೀಸ್ ಡಿಶ್ ಸೇರ್ತವಲ್ಲ? ಸಿನಿಮಾಗೆ ಅಥವಾ ಹೊರಗೆಲ್ಲಾದರೂ ಹೋಗಿ ತಡವಾಗಿ ಮನೆಗೆ ಬಂದ ನಂತರ ಅಡಿಗೆ ಮಾಡೋದು ಬೇಸರದ ಕೆಲಸ ಅಂತ ಆತನಿಗೆ ಗೊತ್ತಿತ್ತು. ಬೇಸರ ಬಂದರೂ, ತೊಂದರೆಯಾದರೂ, ದಣಿವಾಗಿದ್ರೂ ಹಾಗಂತ ಹೇಳದೆ ಸಾಮಾನ್ಯವಾಗಿ ಎಲ್ಲ ಹೆಂಗಸರು ಅಡಿಗೆ ಮಾಡಿಯೇ ಮಾಡ್ತಾರಲ್ಲ, ತನ್ನ ಹೆಂಡತಿಗೆ ಆ ತಾಪತ್ರಯ ಬೇಡವೆಂದು ಆತನ ಇಚ್ಛೆ. ಹಾಗೆಯೇ ಆಕೆಗೆ ಏನೆಲ್ಲ ಬೇಕು ಅನ್ನುವುದನ್ನು ಆತ ಎಷ್ಟು ಚೆನ್ನಾಗಿ ಸ್ಟಡಿ ಮಾಡಿ ಅಬ್ಸರ್ವ್ ಮಾಡಿ ತಿಳಿದುಕೊಂಡಿದ್ದಾನೆ. ಆಕೆಗೆ ಚೈನೀಸ್ ಡಿಶ್ ಸೇರುತ್ತದೆ, ಅಖ್ತರ್ ಬೇಗಂನ ಗಜಲ್ ಸೇರುತ್ತದೆ, ಬಿಳಿ ಹಾಗೂ ತಿಳಿ ಗುಲಾಬಿ ಬಣ್ಣ ಸೇರುತ್ತದೆ. ಬೆಳದಿಂಗಳಲ್ಲಿ ತಿರುಗಾಡುವುದು, ಹೊರಗೆ ಮಳೆ ಬರುತ್ತಿದ್ದಾಗ ಒಳಗೆ ಕೂತು ಬೆಚ್ಚಗೆ ಬಿಸಿ ಚಹಾದೊಡನೆ ಕಾಂದಾಂ ಬಜಿ ತಿನ್ನಲು ಸೇರುತ್ತದೆ, ಹಗುರವಾದ ಕಾಟನ್ ಸೀರೆಗಳು ಸೇರುತ್ತವೆ, ರಾತ್ರಿ ಆತನ ಎದೆಯಲ್ಲಿ ಮುಖ ಹುದುಗಿಸಿ ಮಲಗಲು ಸೇರುತ್ತದೆ. ಇದೆಲ್ಲ ಆತನಿಗೆ ಗೊತ್ತಿದೆ. ಆಕೆಯ ಈ ಆಸೆಗಳನ್ನು ಎಂತಹ ಸಿಂಪಲ್ ಆಸೆಗಳು ಅಂದುಕೊಂಡು ಪೂರೈಸಲು ಆತ ಯಾವಾಗಲೂ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿದ್ದಾನೆ. ಅಂದಂಗೆ ಮಾರಾಯ್ತಿ, ಮೊದಲ ನನ್ನ ಕಿಸೆದಾಗಿನ ಸ್ಯಾಲ್ರಿ ಅಮೌಂಟು ತೆಗೆದಿಡು. ಬೋನಸ್ ಗೀನಸ್ ಅಂತ ಈ ಸರಿ ಭಾಳ ಬಂದದ್ ನೋಡ, 10,000 ಮ್ಯಾಲಿರ್ಬೇಕೇನೋ. ನನ್ನ ಸ್ಕೂಟರಿನ ಪೆಟ್ರೋಲ್ ಖರ್ಚಿಗಿಷ್ಟು ನೀ ಕೊಟ್ರೆ ಸಾಕು, ಉಳಿದದ್ದೆಲ್ಲ ನಿಂದೆ. ನಿನಗೆ ಹ್ಯಾಂಗೆ ಬೇಕೋ ಹಂಗೆ ಖರ್ಚು ಮಾಡು. ಮೊದಲು ಆತ ಪ್ರೊಬೇಷನರಿ ಆಫೀಸರ್ ಆಗಿದ್ದ. ಆಗ ಬರುತ್ತಿದ್ದ ಸಂಬಳ ಕಡಿಮೆ ಇತ್ತು. ಆಗಲೂ ಆತ ಹೀಗೆಯೇ ಎಲ್ಲವನ್ನು ತಂದು ಆಕೆಯ ಕೈಯಲ್ಲಿಡುತ್ತಿದ್ದ. ಈಗ ಆತ ತನ್ನ ಡಿಪಾರ್ಟ್ಮೆಂಟಿನ ಅತ್ಯಂತ ಹಿರಿಯ ಅಧಿಕಾರಿ, ದೊಡ್ಡ ಸಂಬಳ ಬರುತ್ತದೆ. ಈಗಲೂ ಎಲ್ಲ ತಂದು ಆಕೆಯ ಕೈಗೆ ಹಾಕುತ್ತಾನೆ. ತನ್ನ ಸಂಬಳದೊಂದಿಗೆ ಆತನದನ್ನು ಆಕೆ ಬ್ಯಾಂಕಿನಲ್ಲಿ ಜಾಯಿಂಟ್ ಅಕೌಂಟ್ನಲ್ಲಿಟ್ಟಿದ್ದಾಳೆ. ಹೆಂಡತಿಗೆ ಬರುವ ಹಣವೆಷ್ಟು, ಎಲ್ಲಿದೆ, ಹೇಗೆ ಖರ್ಚು ಮಾಡುತ್ತಾಳೆ, ಅದೆಲ್ಲ ಆತ ಕೇಳಿದವನೇ ಅಲ್ಲ.
ಸರು, ನೀ ಕೂಸಿಗೆ ಹಾಲು ಕುಡಿಸಿ ನನ್ನ ಕಡೆ ಕೊಟ್ಬಿಡು ಮತ್ತ, ನಾನು ನೋಡ್ಕೋತೀನಿ. ನೀ ಬ್ಯಾರೆ ರೂಮ್ನೊಳಗೆ ಹೋಗಿ ಆರಾಮ್ ಮಲ್ಕೋ. 2 ತಿಂಗಳ ಹಸಿ ಬಾಣಂತಿ ನೀನು. ಈ ನಮ್ಮ ರಾಜ್ಕುಮಾರ ಹಗಲೆಲ್ಲ ಮಲಗಿ ರಾತ್ರಿ ಎಲ್ಲ ಎಚ್ಚರಿರ್ತಾನ. ಅವನ ಜೋಡಿ ನೀನು ಜಾಗರಣೆ ಮಾಡಿದ್ರ ನಿನಗೆ ತ್ರಾಸಾಗ್ತದಲ್ಲೇನು? ಹಾಂ, ಒಂದು ಕೆಲಸ ಮಾಡೋಣ, ಇವ ದೊಡ್ಡವ ಆಗೋ ತನಕ ರಾತ್ರಿಯೆಲ್ಲ ಇವನ್ನ ನೋಡ್ಕೊಳ್ಳೋ ಡ್ಯೂಟಿ ನಾ ಮಾಡ್ತೀನಿ. ನನ್ಗ ನಿನ್ನ ಆರೋಗ್ಯ ಮುಖ್ಯ. ಆತನದು ಬಹಳ ನಿಷ್ಪಕ್ಷಪಾತ ದೃಷ್ಟಿ. ಮಗುವನ್ನು ನೋಡಿಕೊಳ್ಳುವ ಮತ್ತು ಬೆಳೆಸುವ ಜವಾಬ್ದಾರಿ ಕೇವಲ ತಾಯಿಯದು ಅಂತ ಆತ ಒಪ್ಪುತ್ತಿರಲಿಲ್ಲ. ಗಂಡ ಹೆಂಡತಿ ಇಬ್ಬರೂ ಕೂಡಿ ಮಕ್ಕಳನ್ನು ಹಡೆದಿದ್ದಾರೆಂದ ಮೇಲೆ, ಅದರಲ್ಲೂ ಇಬ್ಬರೂ ಉದ್ಯೋಗಸ್ಥರಾಗಿದ್ದಾರೆಂದ ಮೇಲೆ ಮಕ್ಕಳ ಜವಾಬ್ದಾರಿ ಇಬ್ಬರಿಗೂ ಸೇರಬೇಕು ಅಂತ ಆತನ ವಾದ. ಅದಕ್ಕೆ ಆತ ಯಾವಾಗಲೂ ಹೇಳುತ್ತಿದ್ದ, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಅನ್ನುವ ಪದ ಪ್ರಯೋಗವೇ ತಪ್ಪು, ಅದನ್ನು ತಂದೆ ತಾಯಿ ಮತ್ತು ಶಿಶು ಕಲ್ಯಾಣ ಇಲಾಖೆ ಅಂತ ಬದಲಾಯಿಸಬೇಕು. ಸರು, ನೀ ತಿಂಡಿ ರೆಡಿ ಮಾಡೋದ್ರಾಗ ನಾ ರಾಜುಗ ಸ್ನಾನ ಮಾಡಿಸಿ ಡ್ರೆಸ್ ಹಾಕಿ ಸ್ಕೂಲ್ ಬ್ಯಾಗ್ ತಯಾರು ಮಾಡಿರ್ತೀನಿ. ಅಥವಾ ನೀ ಅವನನ್ನು ತಯಾರು ಮಾಡೋದಿದ್ರ ಮಾಡು, ನಾ ಅವ್ನು ಟಿಫನ್ ರೆಡಿ ಮಾಡ್ತೀನಿ. The choice is yours. Sir, ಬ್ಯಾಂಕಿಂದ ದಣದು ಬಂದಿದ್ದಿ, ಈಗ ರಾತ್ರಿ ಅಡ್ಗಿನೂ ನೀನಾ ಮಾಡೋದು, ಹುಡುಗರಿಗೆ ಹೋಮ್ವರ್ಕ್ನೂ ನೀನಾ ಮಾಡಿಸೋದು, ಹಿಂಗೆ ಬ್ಯಾಡ. ನಾವೀ ಎರಡೂ ಕೆಲಸನ ಹಂಚ್ಕೊಳ್ಳೋಣ. ನೀ ಅಡ್ಗೆ ಮಾಡಿದ ದಿವಸ ನಾ ಹೋಮ್ವರ್ಕ್ ಮಾಡಿಸ್ತೀನಿ, ನೀ ಹೋಮ್ವರ್ಕ್ ಮಾಡಿಸಿದ ದಿವಸ ಅಡ್ಗೆ ನಂದು. ಸರು, ನನ್ನ ಜೀವನದಾಗ ನನಗೆ ಎಲ್ಲ ರೀತಿಯ ಸುಖ ಸಂಪತ್ತು, ಕೀರ್ತಿ ಅಂತಸ್ತು, ಮಾನ ಮರ್ಯಾದೆ ಏನೇನು ಬೇಕೋ ಎಲ್ಲ ವೈಭವನೂ ಸಿಕ್ಕಿದೆ. ಆದ್ರೆ ಈ ಎಲ್ಲಕ್ಕಿಂತ ನನಗೆ ನೀನು ಬಹಳ ಅಮೂಲ್ಯವಾದ ಆಸ್ತಿ ನೋಡು. ನನ್ನ ಜೀವನಕ್ಕೆ ಅರ್ಥ ಕೊಟ್ಟಾಕಿ ನೀನು. ನಿನ್ನಂಥ ಹೆಂಡತಿ ಸಿಕ್ಕಿದ್ದು ನನ್ನ ಪುಣ್ಯದ ಫಲ. ಯಾಕಂದ್ರ ನೀ ನನಗ ಈ ಬದುಕಿನ ಸುಖದ ಸಾರಾಮೃತವನ್ನೇ ಕೊಡಿಸಿದಿ. ಗಂಡನಿಂದ ಈ ಬಗೆಯ ಕೃತಜ್ಞತೆಯ, ಸಂತೃಪ್ತಿಯ, ವಿಶ್ವಾಸದ ಮಾತು ಕೇಳುವ ಅವಕಾಶ ಅದೆಷ್ಟು ಹೆಂಡರಿಗೆ ಒದಗಿ ಬಂದೀತು. ಸರುಗೆ ಅರ್ಧ ಎಚ್ಚರ, ಅರ್ಧ ನಿದ್ದೆ. ರೂಮಿನಲ್ಲಿ ವಿಶಾಲವಾದ ಮಂಚದ ಮೇಲೆ ಆಕೆ ಒಬ್ಬಳೇ ಮಲಗಿದ್ದಾಳೆ. ಆಕೆಗೆ ನಿದ್ದೆ ಹತ್ತಿದೆಯೆಂದು ತೊಂದರೆ ಮಾಡಬಾರದೆಂದು ಉಳಿದವರೆಲ್ಲ ಹೊರಗೆ ಸೇರಿದ್ದಾರೆ. ಮೆಲುದನಿಯಲ್ಲಿ ಮಾತನಾಡುತ್ತಿದ್ದಾರೆ. ಯಾರ್ಯಾರೋ ಬಂದಿದ್ದಾರೆ. ದೊಡ್ಡ ಮಗ ರಾಜ, ಅವನ ಹೆಂಡತಿ, ಕಿರಿಯವನು, ಮಗಳು ಮತ್ತು ಅಳಿಯ, ನೆರೆಮನೆಯವರು, ಬ್ಯಾಂಕಿನ ಸಹೋದ್ಯೋಗಿಗಳು, ಆತನ ಆಫೀಸಿನಲ್ಲಿ ಕೆಲಸ ಮಾಡುವವರು, ಇನ್ನೂ ಯಾರ್ಯಾರೋ ನೂರಾರು ಜನ ಸೇರಿದ್ದಾರೆ. ಆದರೂ ಗದ್ದಲ ಮಾಡದೆ ಪಿಸುಮಾತಿನಲ್ಲೇ ಎಲ್ಲ ವ್ಯವಹಾರ ನಡೆಸಿದ್ದಾರೆ.
ರಾಜು, ನೀ ದೊಡ್ಡ ಅಪ್ಪ, ಇನ್ನು ಎಲ್ಲ ಜವಾಬ್ದಾರಿ ನಿಂದ. ನಿಮ್ಮ ತಾಯಿನ ಕಾಳಜಿಯಿಂದ ನೋಡ್ಕೋಬೇಕಪ್ಪ. ಅವರಿಗೆ ಈ ಶಾಕ್ ತಡೆಯೋದು ಆಗ್ಲಿಕ್ಕಿಲ್ಲ. ಯಾರೋ ಹಿರಿಯ ಮನುಷ್ಯರ ಕಳಕಳಿ. ಹೌದ್ರಿ ಕಾಕ, ಅದಕ್ಕೆ ಡಾಕ್ಟ್ರು ಮಮ್ಮಿಗೆ ನಿದ್ದೆ ಇಂಜೆಕ್ಷನ್ ಕೊಟ್ಟಾರ. ಆಕೆ ಇನ್ನೂ ಮುಂಪುರ್ನ್ಯಾಗೆ ಇದ್ದಾಳ. ಕೆಳದನಿಯಲ್ಲಿ ರಾಜುನ ವಿವರಣೆ. ಎಂಥ ದೊಡ್ಡ ಮನುಷ್ಯ, ಏನು ಕತಿ, ಎಷ್ಟು ಮಂದಿಗೆ ಎಷ್ಟು ಉಪಕಾರ ಮಾಡಿದ್ರು. ಯಾರು ಏನು ಕೇಳಿದ್ರು ಇಲ್ಲ ಅಂದವರಲ್ಲ. ಎಷ್ಟು ಶಾಂತ ಸಮಾಧಾನದ ಸ್ವಭಾವ. ಎಂದೂ ಸಿಟ್ಟಾದವರಲ್ಲ, ಕೆಟ್ಟ ಮಾತು ಆಡ್ದವರೇ ಅಲ್ಲ, ಒಬ್ರಿಗೆ ಅನ್ಯಾಯ ಅಂತೂ ಮಾಡ್ದವರೇ ಅಲ್ಲ. ಸತ್ಯ ಹರಿಶ್ಚಂದ್ರನಂಥ ಮನುಷ್ಯ ನೋಡ್ರಿ. ಇನ್ನೊಬ್ಬರಿಂದ ಆತನ ಗುಣಗಾನ. ಸರೋಜಾಗೆ ಈಗ ಪೂರಾ ಎಚ್ಚರವಾಯಿತು. ಹೊರಗೆ ಜನ ಸೇರಿದ್ದಾರೆ, ಆತನನ್ನು ಹೊಗಳುತ್ತಿದ್ದಾರೆ, ಅನುಕಂಪ ಸೂಚಿಸುತ್ತಿದ್ದಾರೆ. ಹೌದು, ಆತ ಈಗಿಲ್ಲ. ನಿನ್ನೆ ರಾತ್ರಿ 10 ಗಂಟೆಗೆ ಆತ ಹೃದಯಾಘಾತವಾಗಿ ಸತ್ತು ಹೋದ. ಈಗ ಬೆಳಗಿನ 9 ದಾಟಿದೆ. ಈ ಕಳೆದ ಸುಮಾರು 12 ಗಂಟೆಯ ಕಾಲ ತಾನೇನು ಮಾಡುತ್ತಿದ್ದೆ? ಸರೋಜ ನೆನಪಿಸಿಕೊಳ್ಳಲು ಪ್ರಯತ್ನಿಸಿದಳು. ಸರಿಯಾಗಿ 10ಕ್ಕೆ 2 ನಿಮಿಷಗಳಿದ್ದಾಗ ಆತನ ಜೀವ ಹೋಯಿತು. ಡಾಕ್ಟರು ಬಳಿಯಲ್ಲೇ ಇದ್ದರು. I am sorry madam ಅಂದರು. ಮಗ ರಾಜುವನ್ನ ಕರೆದರು. ಮಗಳು ಓಡಿ ಬಂದಳು. ಅವರೆಲ್ಲ ಅಪ್ಪನಿಗೆ ಸೀರಿಯಸ್ ಅಂತ ತಿಳಿದು ಕಳೆದ ವಾರವೇ ಬಂದಿದ್ದರು. ಹಗಲು ರಾತ್ರಿ ಅಪ್ಪನ ಸೇವೆ ಮಾಡಿದ್ದರು. ಅಪ್ಪ ಇನ್ನಿಲ್ಲ ಅಂತ ತಿಳಿದೊಡನೆ ಕರುಣಾಜನಕವಾಗಿ ಅತ್ತರು. ಇಷ್ಟೆಲ್ಲ ಅಳುವಾಗ ಮಧ್ಯರಾತ್ರಿ ಸಮೀಪಿಸಿತ್ತು. ತಾನೇನು ಮಾಡುತ್ತಿದ್ದೆ? ಮಮ್ಮಿಗೂ ಶಾಕ್ ಆಗ್ಯದ, ಅದಕ್ಕೆ ಆಕೆ ಅಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ಹೌದೌದು, ಅವರಿಗೆ ಸೆಡೇಷನ್ ಕೊಡೋದು ಚಲೋ. ಅಯ್ಯೋ ಅಮ್ಮ! ಸರೋಜಾಗೆ ಇದೆಲ್ಲ ಕೇಳಿದ ನೆನಪಿದೆ. ಮುಂದೆ ಮುಂದೆ ಆಕೆ ನಿಧಾನವಾಗಿ ಕನಸಿನ ಲೋಕ ಸೇರಿದಳು. ಕನಸಿನ ಲೋಕವೇ? ಹೌದು. ಅಂದರೆ ಇಷ್ಟೊತ್ತು ನಡೆದಿದ್ದೆಲ್ಲ ಕನಸೇ? ಹಾಂ, ಹೌದು. ಆಕೆ ಮಲಗಿದ್ದಾಗ ಆತ ಚಹಾ ಮಾಡಿದ್ದು, ಸಂಬಳದ ಹಣವನ್ನೆಲ್ಲ ಆತ ಆಕೆಯ ಕೈಲಿರಿಸಿದ್ದು, ಮಗುವನ್ನು ತಾನೇ ರಾತ್ರಿಯೆಲ್ಲ ನೋಡಿಕೊಳ್ಳುವೆನೆಂದು ಆತ ಹೇಳಿದ್ದು, ಸಿನಿಮಾಗೆ ಕಾಮತ್ ಹೋಟೆಲ್ಗೆ ಹೋಗೋಣವೆಂದು ಆತ ಹೇಳಿದ್ದು, ಕೆಲಸವನ್ನು ಹಂಚಿಕೊಳ್ಳೋಣ ಅಂತ ರಮಿಸಿದ್ದು, ಬೆಳದಿಂಗಳಲ್ಲಿ ಪ್ರೀತಿಯ ಮಾತುಗಳನ್ನಾಡಿದ್ದು, ಜೀವನ ಸಾರ್ಥಕವಾಯಿತೆಂದು ಹೇಳಿದ್ದು, ಇದೆಲ್ಲ ಕನಸೇ? ಹೌದು. ಎಂತಹ ಸುಂದರ ಕನಸುಗಳು! ಆಕೆ ಹುಡುಗಿಯಾಗಿದ್ದಾಗಿನಿಂದಲೂ ಕಂಡಿದ್ದ ಕನಸುಗಳು. ಇವೆಲ್ಲ ಬರೀ ಕನಸುಗಳೇ ಆಗಿದ್ದರೆ ಆ ಕನಸುಗಳಿಂದ ಎಚ್ಚರವಾಗುವುದು ಯಾರಿಗೆ ಬೇಕಿತ್ತು?
ಹಾಗಿದ್ದರೆ ತನಗೀಗ ಎಚ್ಚರಾಗಿದೆ, ವಾಸ್ತವ ಬೇರೆ ಅಂತ ಗೊತ್ತಾಗುತ್ತಿದೆ. ಇಷ್ಟು ಹೊತ್ತು ಅದೆಷ್ಟು ಹೊತ್ತು ಕಂಡಿದ್ದು ಅನುಭವಿಸಿದ್ದು ಎಲ್ಲ ಬರೀ ಕನಸುಗಳೆಂದು ತಿಳಿಯುತ್ತಿದೆ. ಬರೀ ಕನಸುಗಳು. ಆತ ಸತ್ತು ಹೋಗಿದ್ದಾನೆ. ತನ್ನನ್ನು ಲಗ್ನವಾದಾತ, 3 ಮಕ್ಕಳನ್ನು ಹುಟ್ಟಿಸಿದಾತ, ಜೊತೆಗ 35 ವರ್ಷ ಬಾಳಿದಾತ, 35 ವರ್ಷಗಳ ಕಾಲ ತನ್ನ ಕನಸುಗಳನ್ನೆಲ್ಲ ಕನಸುಗಳಾಗಿಯೇ ಉಳಿಸಿದಾತ ಈಗ ಸತ್ತಿದ್ದಾನೆ. ಇದೇ ವಾಸ್ತವ. ಇದಷ್ಟೇ ವಾಸ್ತವವೇ? ಅಲ್ಲ. ವಾಸ್ತವದ ವ್ಯಾಪ್ತಿ ಕನಸುಗಳ ವ್ಯಾಪ್ತಿಗಿಂತ ಅದೆಷ್ಟೋ ಪಾಲು ಹೆಚ್ಚಿನದು, ಅದೆಷ್ಟೋ ಪಾಲು ಕಹಿಯಾದದ್ದು, ಅಸಹ್ಯವಾದದ್ದು, ಕ್ರೂರವಾದದ್ದು. ಸರೋಜಾಗೆ ಬಾಯಾರಿಕೆಯಾದಂತೆನಿಸಿತು. ಒಂದು ಕಪ್ಪು ಬಿಸಿ ಚಹಾ ಬೇಕೆನಿಸಿತು. ತಾನಾಗಿ ಹೇಗೆ ಯಾರಿಗೆ ಕೇಳುವುದು? ಗಂಡನ ಹೆಣ ಇನ್ನೂ ಪಡಸಾಲೆಯಲ್ಲಿ ಇದೆ. ಅವನ ಸುತ್ತಲೂ ಯಾರ್ಯಾರೋ ಕೂತು ಅಳುತ್ತಿದ್ದಾರೆ. ಎಷ್ಟು ರಾಗಬದ್ಧವಾಗಿ ಅಳುತ್ತಿದ್ದಾರೆ. ನ್ಯಾಯವಾಗಿ ತಾನು ಈಗ ಅಳಬೇಕಾದ ಸಮಯ. ಎಲ್ಲರಿಗಿಂತ ಹೆಚ್ಚಿನ ದುಃಖ ತನಗೇ ಆಗಬೇಕಲ್ಲ. ಆದರೆ ನ್ಯಾಯ ಅನ್ನುವುದು ಈ ದೇಶದಲ್ಲಿ, ಈ ಸಮಾಜದಲ್ಲಿ ಅದು ಹೆಂಗಸಿನ ಪಾಲಿಗೆ ಇದೆಯೇ? ಅನೇಕ ವೇದಿಕೆಗಳ ಮೇಲಿಂದ ಭಾಷಣ ಮಾಡುತ್ತಾ ಸರೋಜ ಈ ಪ್ರಶ್ನೆ ಕೇಳಿದ್ದಾಳೆ. ಉತ್ತರ ಗೊತ್ತಿದ್ದು. ಅರೆತೆರೆದ ಬಾಗಿಲ ಸಂದಿಯಿಂದ ಆಕೆಗೆ ಹೊರಗೆ ಮಲಗಿಸಿದ ಆತನ ಹೆಣ ಕಾಣುತ್ತಿದೆ. ಸ್ನಾನ ಮಾಡಿಸಿದ್ದಾರೆ. ಮೂಗಿನಲ್ಲಿ ಹತ್ತಿ ತುರುಕಿದ್ದಾರೆ. ಉದ್ದಕ್ಕೂ ಮಲಗಿದ್ದಾನೆ. ಈಗ ಈಗ ಎದ್ದು ಬರುತ್ತಾನೇನೋ ಅನ್ನಿಸುವಂತೆ, ಎದ್ದು ಬಂದು ಕರ್ಕಶವಾದ ದನಿಯಲ್ಲಿ ಕೂಗಾಡುತ್ತಾನೇನೋ ಅನ್ನಿಸುವಂತೆ. ಏ ಸರೋಜಾ, ಇಲ್ಲೇ ಇಲ್ಲೇ ಬಾ. ಏನು ಕರೆದ ಕೂಡಲೇ ಬರ್ಲಿಕ್ಕಾಗೋದಿಲ್ಲ ನಿನ್ಗ? ಗ್ಯಾಸ್ ಮೇಲೆ ಹಾಲಿಟ್ಟಿದ್ರೇನಾತು? ನಾ ಬಾ ಅಂದ್ಕೂಡ್ಲೆ ಗ್ಯಾಸ್ ಬಂದ್ ಮಾಡಿ ಬರಬೇಕು, ತಿಳಿತಾ? ಪಗಾರ ಬಂತಲ್ಲ ನೆನ್ನೆ, ಪಗಾರ ಬಂದ ಕೂಡಲೇ ರೊಕ್ಕ ತಂದು ನನ್ನ ಕೈಯಾಗ ಕೊಡಬೇಕು ಅಂತ ಹೇಳಿಲ್ಲ ನಿನ್ಗ? ಹೌದು, ನಾ ಕುಡಿತೀನಿ, ಜೂ ಜೂ ಆಡ್ತೀನಿ, ಬೇಕಾದ್ ಮಾಡ್ತೀನಿ, ನೀ ಯಾರು ಕೇಳಾಕಿ? ನನ್ನ ವ್ಯವಹಾರದಾಗ ನೀ ಕೈ ಹಾಕಬೇಡ. ರೊಕ್ಕ ನನ್ನ ಕೈಯೊಳಗಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಅಲ್ಲ ಸರೋಜಿ, ನೀ ಬ್ಯಾಂಕಿನಾಗ ಆಫೀಸರ್ ಇದ್ದಿ ಖರೆ, ಅದ್ರರ್ಥ ನಿಂಗೆ ಬೇಕಾದವ್ರ ಜೋಡಿ ಕಿಕಿ ಕಿಕಿ ಮಾಡ್ಕೋತಾ ಚಕ್ಕಂದಾಡ್ಲಿಕ್ಕೆ ಲೈಸೆನ್ಸ್ ಅದ ಅಂತಲ್ಲ. ಹಾಂ, ಅವ ನಿನ್ನ ಕೊಲಿಗೆ ಇರ್ಬೋದು. ಕೊಲಿಗಿದ್ರ ಕೆಲ್ಸದ ಪೂರ್ತಿ ಎಷ್ಟೋ ಅಷ್ಟ ಮಾತಾಡಬೇಕು. ನಗೋದ ಹಲ್ಕಿರಿಯೋದು ಯಾಕ? ನಾನಾ ತಪ್ಪು ಮಾಡಿದೆ. ಡಬಲ್ ಡಿಗ್ರಿ ತಗೊಂಡು ನೌಕರಿ ಮಾಡೋ ಹೆಂಗಸರಿಗೆ ಕೊಬ್ಬು ಜಾಸ್ತಿ ಅಂತ ಕೇಳೀನಿ. ನಿನ್ನಂತಾಕಿ ನನ್ನ ಲಗ್ನ ಮಾಡ್ಕೋಬಾರ್ದಾಗಿತ್ತು ನೋಡ.
ನಾ ಗಂಡ ಜೀವಂತ ಇದ್ದಾಗೇನ ಬ್ಯಾರೆ ಗಂಡಸ್ರ ಜೋಡಿ ನಕ್ಕೋತ ಮಾತಾಡೋವಾಕಿ ಲಗ್ನಕ್ಕಿಂತ ಮೊದಲ ಏನೇನು ಮಾಡಿಯೋ ಯಾರಿಗ್ ಗೊತ್ತು? ಇಕ್ಕ ನೋಡು, ನಾ ಹೇಳ್ದ ನೆನ್ಪಿಟ್ಕೋ, ಹೊರಗಿನ ಗಂಡಸ್ರ ಜೋಡಿ ಖಾಲಿ ಪುಕ್ಕಟೆ ನಗೋತಾ ಮಾತಾಡಿದ್ರ ನಿನ್ನ ಹಲ್ಲು ಮುರಿತೀನಿ. ಏನು ಹೋಟ್ಲಿಗೆ ಹೋಗ್ಬೇಕಾ? ಯಾಕ? ಓ, ಮಕ್ಕಳು ಹೋಗೋಣಂತಾರ? ಅವರಿಗೆ ಸ್ಪಷ್ಟ ಹೇಳು, ಹೋಟೆಲಿನ ತಿಂಡಿ ಆರೋಗ್ಯಕ್ಕೆ ಚಲೋ ಅಲ್ಲ, ದುಡ್ಡು ಹಾಳು, ಆರೋಗ್ಯನೂ ಹಾಳು. ಮನ್ಯಾಗ ಏನು ಬೇಕಾದ್ ತಿನ್ಲಿ. ಏನು ನಿನಗೆ ಅಡುಗೆ ಮಾಡಲಿಕ್ಕೆ ಇವತ್ತು ಬೇಜಾರಾ? ನಿನಗೆ ಬೇಜಾರಾದ ಮಕ್ಳಿಗೆ ಮಾಡ್ಲಿಕ್ಕೆ ಹಚ್ಚು, ಅವರು ಕಲೀಲಿ. ಬರೀ ಅನ್ನ ಮಾಡ್ರಿ, ಚಟ್ನಿ ಪುಡಿ ಉಪ್ಪಿನಕಾಯಿ ಹಚ್ಕೊಂಡು ತಿನ್ರಿ, ಸಿಂಪಲ್ ಊಟ ಮಾಡ್ಬೇಕಾ ಗಾಂಧೀಜಿ ಹೇಳ್ಯಾರ. ಬಾಬಾ ಬಾಗ್ಲು ಹಾಕೋ, ಇವತ್ತ ಕ್ಲಬ್ನ್ಯಾಗ ಡಿನ್ನರ್ ಅದ, ನಾ ರಾತ್ರಿ ತಡ ಆಗಿ ಬರ್ತೀನಿ. ಏ ಸರೋಜಿ, ಎಲ್ಲಿ ಸತ್ತಿಯೇ? ಈ ಹುಡುಗರು ಅಳೋದು ಜಗಳಾಡೋದು ಅಂತ ದಾಂದ್ಲೆ ನಡ್ಸ್ಯಾರ ನೋಡು, ನಿನ್ ಕಿವಿಗೆ ಕೇಳಿಸೋದಿಲ್ಲೇನಾ? ಇವ್ರನ್ನ ಅತ್ಲಾಗ ಎಳ್ಕೊಂಡು ಹೋಗು. ಶನಿವಾರ ಒಂದಿನ ಮಧ್ಯಾಹ್ನ ಒಂದಷ್ಟು ಉಂಡು ಮಲ್ಕೋತೀನಿ. ಒಂದೇ ಸವನ ಡಿಸ್ಟರ್ಬ್ ಮಾಡಕತ್ಯಾವ ಶನಿಗಳು. ಏನ್ ಹಠ ಬಂದದ, ಕಪಾಳಿಗೆ ಒಂದೊಂದು ರಪ್ ಅಂತ ಏಟ ಕೊಟ್ಟು ಕತ್ಲಿ ಕೋಣ್ಯಾಗ ಹಾಕಿ ಬಾಗ್ಲು ಹಾಕು. ಮತ್ತ 2 ದಿನ ಉಪವಾಸ ಹಾಕು, ತಾವ ದಾರಿಗೆ ಬತ್ತಾವ. ಮಕ್ಕಳನ್ನ ಉಪವಾಸ ಹಾಕಿ ನೀ ಹ್ಯಾಂಗೆ ಉಣ್ಣೋದು ಅಂತೀಯಾ? ಅವ್ರ ಜೋಡಿ ನೀನು ಉಪವಾಸ ಮಾಡು, ನಿಂದು ಆರೋಗ್ಯ ಚಲೋ ಆಗ್ತದ. ಈಗೀಗ ಭಾಳ ದಪ್ಪ ಆಗಿದಿ. ಏ ಸರೋಜಿ, ಇವತ್ತಿನ ರಾತ್ರಿ ಅಡ್ಗೆ ಮಾಡೋ ವಿಚಾರ ಇಲ್ಲೇನು? ಎಷ್ಟೊತ್ತಾತು ಟೆರಸ್ ಮೇಲೆ ಹೋಗಿ ಸುಮ್ಮನೆ ದೇವ್ದಂಗ ಕೂತು ಬಿಟ್ಟಿದೀಯಲ್ಲ. ಬೆಳ್ದಿಂಗ್ಳು ಅದಾನ ಇದ್ರೇನಾತು? ನಿನಗೊಂದು ಈ ಬೆಳ್ದಿಂಗ್ಳು ಹುಚ್ಚು. ಹುಣ್ಮಿ ಬಂದಾಗೊಮ್ಮೆ ನಿನ್ನ ಮೈಯಾಗರೆ ದೆವ್ವ ಗಿವ್ವ ಬರ್ತದೋ ಏನೋ, ಅದ್ಕ ಹಿಂಗೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂತು ಬಿಡ್ತಿ. ಯಾರಿಗಾರೆ ದೆವ್ವ ಬಿಡಿಸೋರ್ನ ಕೇಳಬೇಕು ಮತ್ತ. ನೀ ಹಿಂಗೆ ಬರ್ತಡೆ ಬಂತು, ಅದು ಬಂತು, ಇದು ಬಂತು ಅಂತ ಹೊಸ ಸೀರೆ ತಕ್ಕೊಳ್ಳೋದು, ಸ್ವೀಟ್ ಮಾಡೋದು, ಮಂದಿನ ಕರೆದು ಪಾರ್ಟಿ ಕೊಡೋದು ವಗೈರೆ ಎಲ್ಲ ಹುಚ್ಚುಚ್ಚಾಟ ಬಿಟ್ಟುಬಿಡು. ಮನ್ಯಾಗ ರಗ್ಗಡ ಸೀರೆ ಅವ, ಸುಮ್ ಸುಮ್ಮನ ಖರ್ಚು ಮಾಡಬಾರ್ದು. ಮನ್ಯಾಗ 2 ಸೀರೆ, ಹೊರಗೆ ಹೋಗ್ಲಿಕ್ಕೆ 2 ಸೀರೆ, ಒಟ್ಟು 4 ಸೀರೆ ಇದ್ರೆ ಸಾಕು ನೋಡ. ಅನವಶ್ಯಕ ಬಟ್ಟೆ ಸಲುವಾಗಿ ದುಡ್ಡು ಹಾಳು ಮಾಡೋದು ನನಗೆ ಸೇರೋದಿಲ್ಲ. ಎಂಥ ಸೀರೆ ಉಟ್ರೇನು, ಬರ್ಬರ್ತಾ ಹರೆದಾಕೆ ಆಗ್ತೀಯೇನು? ಕನ್ನಡಿಯಾಗ ಮಾರಿ ನೋಡ್ಕೊ, ಕಣ್ಣುಗಲ್ಲ ಎಲ್ಲ ಹೆಂಗ ಒಳಸೇರ್ಯಾವ ಗೊತ್ತಾಗ್ತದ. ಏನು ನನ್ನ ಸಿಗರೇಟು ಬಿಯರ್ ಖರ್ಚಿನ ಸಲುವಾಗಿ ಮಾತಾಡ್ತಿದೀಯಾ? ನಾ ಗಂಡಸು, ನಾ ಬೇಕಾದ ಮಾಡ್ತೀನಿ. ನಾ ಇಡೀ ದಿನ ದುಡ್ದು ದಣಿದಿರ್ತೀನಿ, ನನ್ನ ಕ್ರಿಯೇಷನ್ ಸಲುವಾಗಿ ಏನಾದರೂ ಮಾಡ್ತೀನಿ. ನೀ ನನ್ನ ಸುದ್ದಿಗೆ ಬರಬೇಡ ನೋಡು. ಏನು ರಾಜುನ ಫೀಸಿಗೆ ರೊಕ್ಕ ಬೇಕಾ? ನಿನ್ನ ಪಗಾರ ಬರ್ತದಲ್ಲ, ಅದರಿಂದಾನೇ ಕೊಡು. ಈ ಮಕ್ಕಳು ಸ್ಕೂಲಿನ ಫೀಸು, ಪುಸ್ತಕ, ಡ್ರೆಸ್ಸು ಅಂತ ನನ್ನ ತಲೆ ತಿನ್ನಬೇಡ, ಅದೆಲ್ಲ ನೀನೇ ಮ್ಯಾನೇಜ್ ಮಾಡ್ಕೋಬೇಕು. ಏನು ಈ ತಿಂಗಳು ಗೆಸ್ಟ್ ಬಂದಾರಂತ ಹಾಲಿನ ಬಿಲ್ಲು ಜಾಸ್ತಿ ಆತ?
ಯಾರು ಬಂದರೆ ಏನು, ನೀ ಯಾಕೆ ಹಾಲು ಹೆಚ್ಚಿಗೆ ಹಾಕಿಸ್ಕೋಬೇಕು? ಇನ್ಮ್ಯಾಲ ಹಾಲಿನ ಖರ್ಚು ಅರ್ಧ ಮಾಡಿಬಿಡು. ನನಗೆ ಪೂರ್ತಿ ಒಂದು ಲೋಟ ಕುಡ್ಲಿಕ್ಕಾದ್ರೆ ಸಾಕು, ಬೇಕಾದ್ರೆ ರಾಜುಗೆ ಅರ್ಧ ಲೋಟ ಕೊಡು. ಮಗಳಿಗೆ ಹಾಲು ಕೊಡೋ ಜರೂರಿಲ್ಲ. ದಪ್ಪಾಗಿ ಕೂತ್ರ ಲಗ್ನ ಯಾರು ಮಾಡ್ಕೊಳ್ಳೋರು? ನೀನಂತೂ ಹಾಲು ಕುಡಿಲೇಬಾರ್ದು. 30 ವರ್ಷ ದಾಟಿದ ಮೇಲೆ ಹೆಂಗಸರು ಹಾಲು ಕುಡಿದ್ರ ಡಯಾಬಿಟಿಸ್ ಬರ್ತದ, ತಿಳಿತೇನು? ನೀ ಏನೇ ಅನ್ನು ಸರೋಜಿ, ನೀವು ಕಲ್ತ ಹೆಂಗಸರು ಭಾಳ ನಾಜೂಕ್ ನೋಡು, ಏನೂ ಉಪಯೋಗ ಇಲ್ಲ. ಏನೋ ಒಂದಷ್ಟು ಫ್ಲೂ ಆಗಿ 8-10 ದಿನ ಜ್ವರ ಬಂತು ಅಂತ ಮಲ್ಗೇ ಬಿಟ್ಟಿಯಲ್ಲ, ನಿಮ್ಮ ನಕರನೇ ಭಾಳ. ಆ ಹಳ್ಳಿ ಹೆಂಗಸ್ರನ್ನ ನೋಡು, ಹ್ಯಾಂಗೆ ಹೊಲ್ದಾಗ ಕೆಲಸ ಮಾಡ್ತಾರ. ಜ್ವರ ಗಿರ ಬಂದ್ರೆ ಕೇರ್ ಮಾಡೋದೇ ಇಲ್ಲ ಅವರು. ನೀ ಹಿಂಗ ವೀಕ್ನೆಸ್ ಅಂತ ಮಲಗೇ ಇದ್ರ ನಿನಗೆ ನೆಟ್ಟಗಾಗೋದೇ ಇಲ್ಲ. ಎದ್ದು ಅಡಿಗೆ ಪಡ್ಲಿ ಮಾಡಕ್ಕೆ ಶುರು ಮಾಡು. ನನ್ನವು ಒಂದು 4 ಶರ್ಟು ಪ್ಯಾಂಟ್ ಇಟ್ಟಿನ ನೋಡು, ಒಗ್ದು ಇಸ್ತ್ರಿ ಮಾಡು. ಗುಳ್ಗಿ ಔಷಧಿ ಅಂತೆಲ್ಲ ತಗೋಬ್ಯಾಡ, ಅದರಿಂದ ಕೆಟ್ಟ ಸೈಡ್ ಎಫೆಕ್ಟ್ ಆಗ್ತವ. ನಾವೊಂದಿಷ್ಟು ನನ್ನ ಫ್ರೆಂಡ್ಸ್ ಕೂಡ 4 ದಿನ ಜೋಗ, ಮುರುಡೇಶ್ವರ, ಗೋಕರ್ಣ ಕಡೆ ಟ್ರಿಪ್ ಹೋಗಿ ಬರ್ತೀನಿ. ಮನೆ ಕಡೆ ಜೋಪಾನ. ಏಯ್ ಸರೋಜಿ, ಎಲ್ಲೇ ಹೊಂಟಿದ್ದಿ? ನೀನು ಬ್ಯಾಂಕಿಗೆ ಇವತ್ತು ಲೀವ್ ಹಾಕಿ ಮನೆಯಾಗಿರೋ ಅಂತ ಹೇಳಿಲ್ಲೇನಾ? ಅದೇನೇ ಅರ್ಜೆಂಟ್ ಅಕೌಂಟ್ ಸಬ್ಮಿಟ್ ಮಾಡೋದಿದ್ರೂ ಕೂಡ ಇರಲಿ, ನೀ ಇವತ್ತು ಹೋಗಬೇಡ. ನನಗೆ ಯಾಕೋ ಆರಾಮಿಲ್ಲ ಅಂತ ಹೇಳಲಿಲ್ವಾ ನಿನಗೆ? ಮೊದಲು ಹೋಗಿ ಡಾಕ್ಟರ್ನ ಕರ್ಕೊಂಬಾ. ಜ್ವರನ ಇನ್ನೂ ಬಂದಿಲ್ಲ, ಆದ್ರೆ ಬರೋ ಹಂಗೆ ಕಾಣಿಸ್ತದ, ನಾಳೆ ಬರ್ಬೋದು. ಅದಕ್ಕೆ ಮೊದಲು ಡಾಕ್ಟರ್ನ ಕರೆಸಿ ಗುಳಿಗೆ ಔಷಧ ತಗೊಳ್ಳೋದು ಚಲೋ. ಬಾಯ್ಲಿ ಸ್ವಲ್ಪ ನನ್ನ ಕಾಲು ಒತ್ತು, ಹಾಗೆ ಹಣೆಗೊಂದಿಷ್ಟು ವಿಕ್ಸ್ ವ್ಯಾಪಾರ ಹಚ್ಚಿ ತಿಕ್ಕು. ಒಂದಷ್ಟು ರವಾದ ಪಾಯಸ ಮಾಡಿಕೊಡು. ಬಿಸಿ ನೀರು ಕಾಯಿಸ್ಕೊಂಡು ಬಾ ಹಂಗೆ. ಲೀವ್ ಲೆಟರ್ ಕಳಿಸು ನಿನ್ನ ಸುಡ್ಗಾಡ್ ಬ್ಯಾಂಕಿಗೆ. ಹಾಂ, ಹೋ ಅಮ್ಮ, ಅದೇನು ಥರ್ಮೋಮೀಟರ್ ಹಚ್ಚಿ ನೋಡ್ತಿ? ನಾರ್ಮಲ್ ಅದನ? ನಿನ್ನ ತಲೆ ನನ್ಗ ಜ್ವರ ಬರ್ತಾವ ಅನ್ಸ್ಲಿಕ್ಕತ್ತದ ಅಂತ ಹೇಳ್ತೀನಲ್ಲ, ಹೋಗು ಮೊದಲು ಡಾಕ್ಟ್ರನ್ನ ಕರ್ಕೊಂಬಾ. ಅಲ್ಲ ಸರೋಜಿ, ಯಾವಾಗಲೂ ಸಣ್ಣ ಮುಖ ಮಾಡ್ಕೊಂಡು ಕೂಡ್ಲಿಕ್ಕೆ ಏನು ದಾಡಿ ಆಗದ ನಿನ್ಗ? ನನ್ನಂಥ ದೊಡ್ಡ ಅಧಿಕಾರದಾಗಿರೋ ಗಂಡ ಇದಾನ, ಮಕ್ಕಳು ಸೆಟಲ್ ಆಗ್ಯಾರ, ದೊಡ್ಡ ಮನಿ, ಕಾರು, ವಸ್ತ, ಒಡವಿ ಎಲ್ಲ ಅವ. ನನ್ನಂಥ ಗಂಡ ಸಿಗ್ಲಿಕ್ಕ ನೀನು ಪುಣ್ಯ ಮಾಡಿದ್ದಿ. ನನ್ನಿಂದ ನಿನ್ಗ ಎಷ್ಟು ಉಪಕಾರ ಆಗ್ಯದ, ಉಪಯೋಗ ಆಗ್ಯದ ಎಂದರೆ ತಿಳ್ಕೊಂಡು ಏನು ನೀನು? ಮಮ್ಮಿ ಇನ್ನೂ ನಿದ್ದೆ ಮುಂಪುರ್ನ್ಯಾಗ ಇದ್ದಂಗೆ ಕಾಣಿಸ್ತದ, ಹೊರಗಿನಿಂದ ಮಗಳ ಧ್ವನಿ. ಆದ್ರ ಇನ್ನು ಎಷ್ಟೊತ್ತಂತ ಡೆಡ್ ಬಾಡಿ ಇಟ್ಕೊಂಡು ಕೂಡೋದು? ಮುಂದಿನ ಕೆಲಸನೂ ಆಗ್ಬೇಕಲ್ವಾ? ರಾಜು, ನೀ ಹೋಗಿ ಸಾವಕಾಶ ನಿನ್ನ ತಾಯಿಯವರನ್ನ ಹೊರಗಡೆ ಕರ್ಕೊಂಬಾಪ್ಪ. ನಿನ್ನ ತಂದೆಯವರ ದೇಹದ ಹತ್ತಿರ 5 ಮಿನಿಟು ಕೂಡಿಸು. ಎಲ್ಲ ಶಾಸ್ತ್ರ ಆಗ್ಬೇಕಲ್ಲ.
ಆದಷ್ಟು ಸಂಕ್ಷಿಪ್ತ ಮಾಡಿದ್ರಾತು. ಹಿರಿಯರೊಬ್ಬರ ಅನುಕಂಪಪೂರಿತ ಸೂಚನೆ. ಅಯ್ಯೋ ದೇವ್ರೇ, ಮಮ್ಮಿ ಇದನ್ನೆಲ್ಲ ಹ್ಯಾಂಗೆ ತಡ್ಕೊಬೇಕು? ಮಕ್ಕಳ ಅಳಲು. ಏನು ಮಾಡೋದಪ್ಪ, ಆ ಪುಣ್ಯಾತ್ಮನ ಆಯುಷ್ಯ ಮುಗೀತು, ದೇವ್ರ ಪಾದ ಸೇರಿದ್ರು. ಹೊರಗಿನ ಮಂದಿಗೆ ಇದು ತುಂಬಲಾರದ ಹಾನಿ ಅನ್ನಿಸ್ತದ. ಅಂಥದ್ರಾಗ ನಿಮ್ಮ ತಾಯಿಗೆ ಹೆಂಗೆ ಅನಿಸ್ತಿರ್ಬೇಕು ಪಾಪ. ಗಂಡ ಅಂದ್ರೆ ದೇವರು ಅಂತ ತಿಳ್ಕೊಂಡಿದ್ದ ಹೆಣ್ಮಗಳು ಆಕೆ. ಅಣ್ಣ, ನೀ ಹೋಗಿ ಗಟ್ಟಿ ಮನಸ್ಸು ಮಾಡಿ ಮಮ್ಮಿನ ಎಬ್ಬಿಸ್ ಕರ್ಕೊಂಬಾ. ಸರೋಜಾಗೆ ಯಾರೂ ಎಬ್ಬಿಸಬೇಕಾಗಿರಲಿಲ್ಲ. ಆಕೆಗೆ ಎಚ್ಚರವಾಗಿತ್ತು. ಕನಸುಗಳ ಲೋಕದಿಂದ ಆಕೆ ಹೊರಬಂದಿದ್ದಳು. ವಾಸ್ತವದ ಲೋಕದಲ್ಲಿ ಆಕೆ ಎಚ್ಚರವಾಗಿದ್ದಳು. ಮೈ ಮನಸ್ಸು ಹಗುರವಾದಂತಹ ಭಾವ, ಅದೆಂಥದೋ ಬಿಡುಗಡೆಯ ಸುಖದ ಭಾವ. ಎಲ್ಲ ನೋವುಗಳಿಂದ, ಅಪಮಾನಗಳಿಂದ, ಹಿಂಸೆಯಿಂದ, ನಿರಾಶೆಯಿಂದ, ಅನ್ಯಾಯದಿಂದ, ದಬ್ಬಾಳಿಕೆಯಿಂದ ಕಳಚಿಕೊಂಡಂತಹ ಭಾವ. ತನಗೆ ದುಃಖವಾಗುತ್ತಿಲ್ಲ ಎಂದು ಆಕೆಗೆ ತಿಳಿಯುತ್ತಿದೆ. ದುಃಖವೇಕೆ ಆಗುತ್ತಿಲ್ಲವೆಂದು ಕಸಿವಿಸಿಯೂ ಆಗುತ್ತಿಲ್ಲ. ದುಃಖವಾಗುತ್ತಿದ್ದರೆ, ಕಸಿವಿಸಿಯಾಗುತ್ತಿದ್ದರೆ ಅಥವಾ ಸಂತಾಪವಾಗುತ್ತಿದ್ದರೆ ಅದು ಈ ಗಂಡ ಸತ್ತು ಹೋದುದಕ್ಕಾಗಿ ಅಲ್ಲ, ಆತ ಸಾಯಿಸಿದ ತನ್ನ ಅಸಂಖ್ಯ ಕನಸುಗಳಿಗಾಗಿ. ತಲೆ ಕೊಡವಿಕೊಂಡು ಸರೋಜ ಎದ್ದಳು. ಕೂದಲನ್ನು ಸೀರೆಯನ್ನು ಸರಿಪಡಿಸಿಕೊಂಡಳು. ಒಳಗಿನ ಬಾಗಿಲಿಂದ ಒಬ್ಬಳೇ ಅಡುಗೆ ಮನೆಗೆ ಹೋಗಿ ಕಾಯಿಸಿಟ್ಟಿದ್ದ ಹಾಲನ್ನು ಗ್ಲಾಸಿಗೆ ಬಗ್ಗಿಸಿಕೊಂಡು ಸಕ್ಕರೆ ಬೆರೆಸಿ ಘಟಘಟ ಕುಡಿದಳು. ನಂತರ ಮಗ ತನ್ನನ್ನು ಕರೆಯಲು ಬರುವ ಮೊದಲೇ ಹಗುರವಾದ ದಿಟ್ಟವಾದ ಹೆಜ್ಜೆಗಳನ್ನಿಡುತ್ತಾ ಪಡಸಾಲೆಗೆ ಬಂದಳು.